ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ ವೀಕ್ಷಕರೇ. ವೀಕ್ಷಕರೇ, ಎಲ್ಲರಿಗೂ ಗೊತ್ತಿರುವ ಹಾಗೆ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದನೆಯ ತಾರೀಕು ಉಗಮವಾಗ್ತಿದೆ. ಆದರೆ ಈ ಸಾತಿ ಸೂರ್ಯಗ್ರಹಣ ಆಗ್ತಿರೋದು ಕನ್ಯಾ ರಾಶಿಯಲ್ಲಿ. ಆದರೆ ಇದರಿಂದ ಕುಂಭ ರಾಶಿಯವರಿಗೆ ಕೆಲವೊಂದು ಆ ಒಳಿತು ಮತ್ತು ಕೆಲವೊಂದು ಶುಭ ಅಶುಭ ಫಲಗಳು ಎರಡೂ ಸಹ ಇದೆ. ಆದ್ರೆ ಇದರಲ್ಲಿ ನಾನು ಆ ಸ್ಪಷ್ಟವಾಗಿ ಹೇಳ್ಬೇಕು ಅಂತ ಅಂದ್ರೆ ಕುಂಭರಾಶಿಯವರಿಗೆ ಒಂದು ರಾಜಯೋಗದ ಒಂದು ಕಾಲ ಬಂದಿದೆ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದನ್ನ ನಾನು ಅಂಜನದಲ್ಲೂ ಸಹ ಹಾಕಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಮಗೆ ಬಂತಕ್ಕಂತಹ ಅಂಜನ ನೋಡಿ, ಈ ಎಲೆನೂ ಸಹ ನೀವು ನೋಡಿ ಪರಿಪೂರ್ಣವಾಗಿದೆ, ನಮ್ಮ ಅಂಜನವೂ ಸಹ ಪರಿಪೂರ್ಣವಾಗಿದೆ. ಸೂರ್ಯಗ್ರಹಣಕ್ಕಾಗಿ ಸೂರ್ಯಗ್ರಹಣದಿಂದ ಕುಂಭರಾಶಿಯವರಿಗೆ ಆಗುವ ಒಂದು ಶುಭ ಫಲಗಳೇನು ಅಂತ ಕೇಳ್ತೀನಿ ನೋಡಿ. ನೀವು ಇದನ್ನ ಕೇಳಿದ್ರೆ ನಿಜವಾಗ್ಲೂ ಇಷ್ಟು ದಿವಸಗಳ ಕಾಲ ಜೀವನದಲ್ಲಿ ಪಟ್ಟಿದ್ದ ಕಷ್ಟಕ್ಕೆ ಕೆಲವೊಂದು ಪರಿಹಾರ ಸುಧಾರಣೆ ದೇವರು ಕೊಡ್ತಾರೆ ಅಂತ ನಿಜವಾಗ್ಲೂ ನಿಮಗೆ ನಂಬಿಕೆ ಬರುತ್ತೆ ವೀಕ್ಷಕರೇ. ದಯಮಾಡಿ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಇನ್ನು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ನೋಡಿ ಅಂತ ಹೇಳ್ತಾ ನೋಡಿ. ಮೊದಲಿಗೆ ಕುಂಭರಾಶಿಯವರಿಗೆ ಹೇಗೆ ಅಂತಂದ್ರೆ, ಈ ಕುಂಭರಾಶಿಯವರು ಹೆಂಗೆ ಅಂತಂದ್ರೆ ತುಂಬಾ ದೂರಾಲೋಚನೆ ಮಾಡ್ತಾರೆ. ಅಂದ್ರೆ ಇವತ್ತಿನಿಗಿಂತ ಜಾಸ್ತಿ ನಾಳೆಯ ಬಗ್ಗೆ ಚಿಂತೆ ಮಾಡ್ತೀರಾ. ಅಂದ್ರೆ ಈ ಹೂಡಿಕೆ ಮಾಡುವುದು ಅಥವಾ ದುಡ್ಡನ್ನ ಎಲ್ಲೋ ಒಂದ್ ಕಡೆ ಸೇವ್ ಮಾಡಿ ಇಟ್ಕೊಳ್ಳೋದು. ಅಂದ್ರೆ ಕುಂಭರಾಶಿಯವರು ಹೇಗೆ ಅಂತಂದ್ರೆ ಇವತ್ತಿನ ಬಗ್ಗೆಗಿಂತ ನೀವು ನಾಳೆ ಬಗ್ಗೆ ಚಿಂತೆ ಮಾಡ್ತೀರಾ. ನಾಳೆ ಹೇಗೆ, ನಾಳೆ ನಮ್ಗೆ ಎಲ್ಲವನ್ನು ಕಳೆದುಕೊಂಡ್ರು ಸಹ ನಾವು ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ರ ಒಂದು ಒಳ್ಳೆಯ ಆಲೋಚನೆ ಇಟ್ಕೊಂಡಿರ್ತೀರ. ಆದ್ರೆ ಎಷ್ಟೋ ಬಾರಿ ನಾನಾ ಕಾರಣಗಳಿಂದ ಆಲೋಚನೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಲೆಕ್ಕಾಚಾರ ತಪ್ಪಾಗಿ ಅದು ಹೋಗಿರುತ್ತೆ. ಆದ್ರೆ ಈ ಸಾರಿ ಹೇಳ್ತೀನಿ ನೋಡಿ, ನೀವು ಯಾರಿಗಾದ್ರೂ ಸಾಲಗಳನ್ನ ಕೊಟ್ಟಿದ್ರೆ ಅಥವಾ ನೀವು ಯಾವ್ದೋ ಶೇರ್ ಮಾರ್ಕೆಟ್ ಅಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರೆ ಅಥವಾ ನಿಮ್ಗೆ ಬಡ್ಡಿ ವ್ಯವಹಾರಗಳಲ್ಲಿ ನೀವು ತುಂಬಾ ನಿಪುಣರು ಅಂತ ಅಂದ್ರೆ ಇದು ನಿಮ್ಗೆ ಒಳ್ಳೆಯ ಕಾಲ. ಯಾಕಂತಂದ್ರೆ ಕೆಲವೊಮ್ಮೆ ಏನಾಗತ್ತೆ ಅಂತಂದ್ರೆ ನಿಮ್ಮ ಹತ್ರ ತೆಗೆದುಕೊಂಡವರು ನಿಮಗೆ ಎರಡು ಬಗೆಯತಕ್ಕಂಥದ್ದು ಕೆಲಸವನ್ನ ಮಾಡ್ತಾರೆ. ಈಗ ಏನು ಅಂತಂದ್ರೆ ಈಗ ಕಾಲ ಇಲ್ಲ. ಈಗ ನೋಡಿ, ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ ಅಂತಂದ್ರೆ ನಿಮ್ಮ ಹತ್ರ ಸಾಲ ತಗೊಂಡವರು ಅವರೇ ತಂದು ನಿಮ್ಗೆ ಸಾಲವನ್ನು ವಾಪಸ್ ಕೊಡ್ಲಿಕ್ಕೆ ತಗೊಳ್ಳಿ ಅಂತ ನಿಮ್ಗೆ ಕೊಡ್ಲುವಂತಹ ಒಂದು ಸಮಯ ಬರುತ್ತೆ. ಇನ್ನೊಂದೇನು ಅಂತಂದ್ರೆ ಮನಃಶಾಂತಿ. ಕುಂಭರಾಶಿಯವರಿಗೆ ಆ ಅತಿಯಾದ ಸಮಯ ಏನಾಗುತ್ತೆ ಅಂತಂದ್ರೆ ಮನಃಶಾಂತಿ ಇರಲ್ಲ. ಅಂದ್ರೆ ಎಲ್ಲವೂ ಇರುತ್ತೆ, ಆದ್ರೆ ಏನೋ ಜೀವನದಲ್ಲಿ ಒಂದು ಕೊರಗು, ಒಂದು ಕೊರತೆ ಇರುತ್ತೆ. ಆ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ನೀವು ಯಾವುದೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಯಾವಾಗ್ಲೂ ಸಹ ನೀವು ಚಿಂತೆ ಮಾಡ್ತೀರಿ. ಯಾಕಂದ್ರೆ ಒಬ್ರೊಬ್ರಿಗೆ ಅವರದ್ದೇ ಆದ ಒಂದು ಕಾರಣಗಳಿರುತ್ತೆ. ಯೋಚನೆ ಮಾಡ್ಲಿಕ್ಕೆ, ಬೇಜಾರಾಗ್ಲಿಕ್ಕೆ, ಕೋಪಗೊಳ್ಳಿಕ್ಕೆ ಎಲ್ರಿಗೂ ಅವರದ್ದೇ ಆದ ಒಂದು ವೈಯಕ್ತಿಕ ಕಾರಣಗಳಿರುತ್ತೆ ವೀಕ್ಷಕರೇ. ಕುಂಭರಾಶಿಯವ್ರಿಗೆ ಅಂದ್ರೆ ಅತಿಯಾಗಿ ಆಲೋಚನೆಯನ್ನ ಮಾಡ್ತೀರಾ ಅಲ್ವಾ ಕುಂಭರಾಶಿಯವರು. ಈ ಸಾರಿ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಮ ಭಾವನೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತ ನಿಮಗೊಬ್ರು ವ್ಯಕ್ತಿ ಸಿಗ್ತಾರೆ. ಮತ್ತು ನಿಮ್ಮ ಮನಸ್ಸಿನ ಒಂದು ಗೊಂದಲ, ಒಂದು ಚಂಚಲ ಏನು ಉಂಟಾಗ್ತಿರುತ್ತೆ ಅದನ್ನ ನಿಮಗೆ ಯಾರು ಸರಿಯಾದ ವ್ಯಕ್ತಿ ಅಂತ ಹೇಳಿಸ್ತಾರಲ್ಲ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ಆ ವ್ಯಕ್ತಿಯೊಡನೆ ನೀವು ಅದನ್ನ ಹಂಚಿಕೊಂಡಾಗ ನಿಜವಾಗ್ಲೂ ಹೇಳ್ತೀನಿ, ಆ ನಿಮ್ಮ ಜೀವನಕ್ಕೆ ನಿಮ್ಗೆ ಎಷ್ಟೋ ಒಂದು ಸಾರ್ಥಕತೆ ಸಿಕ್ಕಂತಹ ಒಂದು ಸಂತೋಷ ನಿಮ್ಗೆ ಬರುತ್ತೆ. ಇನ್ನು ಕುಟುಂಬದವರ ವಿಷಯಕ್ಕೆ ಬಂದ್ರೆ ತುಂಬಾ ಜನ ಅನ್ಕೊಬೋದು, ನಮ್ಮ ಕುಟುಂಬದಲ್ಲೇ ನಮ್ಮ ನಮ್ಮಲ್ಲೇ ಸ್ವಲ್ಪ ಜಗಳಗಳಿರುತ್ತೆ, ಸ್ವಲ್ಪ ವೈಮನಸ್ಸಿರುತ್ತೆ ಅಂತ ಅನ್ಕೊಂತಾರೆ. ಈ ಸಾರಿ ಹೆಂಗೆ ಅಂತಂದ್ರೆ ಕುಂಭರಾಶಿಯವರಿಗೆ ಎಲ್ಲ ಎಲ್ಲದರಲ್ಲೂ ಒಂದು ಒಳ್ಳೆ ಒಳಿತು ಅಂತ ಹೇಳ್ಬೋದು. ಇನ್ನು ಯಾರಾದ್ರೂ ಏನಾದ್ರು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಥವಾ ನಾನೇನೋ ಒಂದು ಜೀವನದಲ್ಲಿ ಅಚೀವ್ ಮಾಡ್ಬೇಕಂತ ಅನ್ಕೊಂತಿದ್ದೀನಿ ಅಂದ್ರೆ ಇದು ನಿಮ್ಗೆ ಒಳ್ಳೆಯ ಪರ್ವಕಾಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನೋಡಿ, ಅಂಜನ ಪರಿಪೂರ್ಣವಾಗಿದೆ. ಅಂಜನ ಪರಿಪೂರ್ಣವಾದ್ರೆ ನಮ್ಮ ಜೀವನದಲ್ಲಿ ಏನೋ ಒಂದು ಪರಿಪೂರ್ಣತೆ ಸಿಗ್ತಿದೆ ಅಂತ ಅರ್ಥ ವೀಕ್ಷಕರೇ. ನಾವು ಇವತ್ತು ನೋಡಿ ಈ ನಂಬಿಕೆಯನ್ನ ನಾವು ಬಿಡಬಾರ್ದು ಜೀವನದಲ್ಲಿ. ಯಾಕಂದ್ರೆ ಕುಂಭರಾಶಿಯವರು ಹೇಗೆ ಅಂತಂದ್ರೆ ತುಂಬಾ ದಯಾಳು. ಯಾರಿಗಾರು ಕಷ್ಟ ಅಂತ ಬಂದ್ರೆ ಆ ನಿಮಗೆ ಯಾರು ಸಹಾಯ ಮಾಡಿರ್ತಾರೋ ಬಿಟ್ಟಿರ್ತಾರೋ ನೀವು ಅವ್ರನ್ನ ನೆನ್ಸ್ಕೊಂಡು ನೀವು ಅವ್ರಿಗೆ ಸಹಾಯವನ್ನ ಮಾಡ್ತೀರಾ, ಎಲ್ಲರ ಕಷ್ಟಕ್ಕೆ ನಿಲ್ತೀರಾ. ಆದ್ರೆ ಕೆಲವೊಮ್ಮೆ ನಿಮ್ಮ ಕಷ್ಟಕ್ಕೆ ಯಾರು ಬರ್ದೇ ಇರ್ಬೋದು, ನಿಮ್ಮ ಕಷ್ಟಕ್ಕೆ ಯಾರು ನಿಲ್ದೇ ಇರ್ಬೋದು. ಇನ್ ಮುಂದೆ ಆ ರೀತಿ ಆಗಲ್ಲ. ನೀವು ಯಾರೊಂದಿಗೂ ಹೋಗಿ ಕೈ ಚಾಚುವಂತ ನೀವು ಆತರ ಮಾಡೋದೇ ಇಲ್ಲ. ಯಾಕಂದ್ರೆ ತುಂಬಾ ಸ್ವಾಭಿಮಾನಿ ಆಗಿರ್ತೀರಾ. ಸ್ವಭಾವದಲ್ಲಿ ಕುಂಭರಾಶಿಯವರು ಹೇಗೆ ಅಂತಂದ್ರೆ ನೀವು ತುಂಬಾನೇ ಯಾರ ಹತ್ರನೂ ಹೋಗಿ ಕೈ ಚಾಚದೆ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾರ ಹತ್ರನೂ ಹೋಗಿ ನೀವು ಅವಲಂಬಿತ ಆಗದೆ ಇರತಕ್ಕಂಥದ್ದಿರ್ಬೋದು. ಆ ನಿಮಗೆ ಆದಂತಹ ಒಂದು ವರ್ಚಸ್ಸಿದೆ, ಆ ವರ್ಚಸ್ಸನ್ನ ನೀವು ಜೀವನದಲ್ಲಿ ತುಂಬಾ ಚೆನ್ನಾಗಿ ನೀವು ಪಾಲನೆ ಮಾಡ್ಕೊಂತೀರಾ. ಇನ್ನು ಆ ನಿಮಗೆ ಈ ಕಾನೂನು ವಿಷಯ ತಕ್ಕಂಥದ್ದು ಸಂಬಂಧಕ್ಕೆ ಬಂದ್ರೆ ನೋಡಿ, ತುಂಬಾ ಜನ ಕೇಳ್ತಾರೆ ನಮ್ಗೆ ಕಾನೂನು ನೀವು ಕೆಲವೊಂದು ಕೇಸುಗಳು ನಡೀತಿದೆ ವೀಕ್ಷಕರು ಹೆಂಗಿರುತ್ತೆ ಗುರುಗಳೇ ಹೇಳಿ ಅಂತ ತುಂಬಾ ಜನ ವೀಕ್ಷಕರು ನಮ್ಮನ್ನ ಕೇಳಿರ್ತಾರೆ. ಕುಂಭರಾಶಿಯವರಿಗೆ ಹೆಂಗೆ ಅಂತಂದ್ರೆ ನೋಡಿ, ಆ ಎಲ್ಲರಿಗೂ ತಮ್ಮದೇ ಆದ ಒಂದು ಕಾರ್ಯಗಳಿರುತ್ತೆ, ಎಲ್ಲರಿಗೂ ತಮ್ಮದೇ ಆದ ಒಂದು ಘಟನೆಗಳಿರುತ್ತೆ, ಅದಕ್ಕೆ ಮುಂದಿರ್ತಕ್ಕಂಥ. ಆದ್ರೆ ನಾನು ಹೇಳಿದಷ್ಟು ಶೇಕಡ ಅರವತ್ತರಷ್ಟು ಎಲ್ಲೋ ಒಂದು ಕಡೆ ನ್ಯಾಯಬದ್ಧಿತವಾಗಿ ನೀವು ಹೋರಾಡುವಾಗ ನ್ಯಾಯ ನಿಮ್ಮ ಕಡೆನೇ ವಾಲುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಆ, ಕೆಲವೊಮ್ಮೆ ಹೇಗಾಗತ್ತೆ ಅಂತಂದ್ರೆ ಎಲ್ಲೋ ಏನೋ ಒಂದು ತಪ್ಪಾಗ್ಬೋದು, ಎಲ್ಲೋ ಏನೋ ಒಂದು ಹೋಗಿ ಆ, ಅದು ನಮಗೆ ಗೊತ್ತಿಲ್ಲ, ನಮ್ಮ ಕೈ ತಪ್ಪು ಹೋಗ್ಬೋದು. ಆದ್ರೆ ಕುಂಭರಾಶಿಯವ್ರಿಗೆ ಆ ಥರ ಆಗಲ್ಲ. ನ್ಯಾಯಬದ್ಧಿತವಾಗಿ ನೀವಿದ್ದಲ್ಲಿ ನ್ಯಾಯ ನಿಮ್ಮನ್ನ ಕೈ ಹಿಡುತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ಆ ನೀವು ಯಾವ್ದಾದ್ರು ಹಳೆ ಒಪ್ಪಂದಗಳನ್ನ ಮಾಡ್ಕೊಂಡಿದ್ದು, ಯಾವ್ದಾದ್ರು ದಾಖಲೆಗಳು ಯಾರಿಂದಾರು ನಿಮ್ಗೆ ಹಣ ಬರ್ಬೇಕಿತ್ತು, ಆ ಥರ ಏನಾದ್ರು ಇದ್ದಲ್ಲಿ ಇದು ನಿಮ್ಗೆ ಒಳ್ಳೆಯ ಸಮಯ. ಅವರಿಂದ ಎಲ್ಲ ನೀವು ಒಳ್ಳೆಯ ಆ ಈ ಒಂದು ನಿಮ್ಮ ದಾಖಲಾತಿಗಳನ್ನ ತೋರಿಸಿ ಒಂದು ಒಳ್ಳೆ ಆ ನೀವು ಒಳ್ಳೆ ಕಾಲವನ್ನ ಇದ್ ಮಾಡ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ನಿಮ್ಮ ಬೆಳವಣಿಗೆ ಹೆಂಗಿರುತ್ತೆ ಅಂತಂದ್ರೆ ನೋಡಿ, ಈ ಒಂದು ಸಮಯ ಹೆಂಗಿದೆ ಅಂದ್ರೆ ಕುಂಭರಾಶಿಯವರಿಗೆ ನಿಮ್ಮ ಜೀವನದ ಗುರಿ ಬಿಟ್ಟು ನಿಮಗಿನ್ನ ಯಾವುದು ಅಥವಾ ಯಾರು ನಿಮ್ಗೆ ಮುಖ್ಯ ಅಲ್ಲ. ನೀವು ನೀವಾಯ್ತು, ನಿಮ್ಮ ಕೆಲಸ ಆಯ್ತು, ನಿಮ್ಮ ಜೀವನದ ಗುರಿ ಆಯ್ತು, ಈ ರೀತಿ ಇರ್ಲಿಕ್ಕೆ ನೀವು ಇಷ್ಟಪಡ್ತೀರಾ ಕುಂಭರಾಶಿಯವರೇ. ಯಾಕೆ ಅಂತಂದ್ರೆ ನಿಮಗೆ ನಿಮ್ಮದೇ ಆದ ಒಂದು ಗುರಿಗಳಿರುತ್ತೆ. ಯಾಕಂದ್ರೆ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ನೋಡಿರ್ತೀರ. ಒಬ್ಬ ಕಷ್ಟ ನೋಡಿದವ್ರು ಮಾತ್ರ ಆ ಯಾವ ರೀತಿ ಜೀವನದಲ್ಲಿ ಸುಖವಾಗಿ ಬಾಳಿದ್ದು ಅನ್ನೋದನ್ನ ಅವರು ತಿಳ್ಕೊಬಲ್ಲರು. ಅರೆ ಅದೇ ರೀತಿ ಕೆಲವು ಒಂದು ಎಚ್ಚರಿಕೆಗಳನ್ನ ಹೇಳ್ಬಿಡ್ತೀನಿ ಕುಂಭರಾಶಿಯವರೇ. ಇದು ತುಂಬಾನೇ ಆ ತುಂಬಾನೇ ಕಡಿಮೆ ಇದಿದೆ, ನೋಡ್ಕೊಳ್ಳಿ. ಅಂದ್ರೆ ಏನು ಅಂತಂದ್ರೆ, ಕೆಲವೊಮ್ಮೆ ಭಕ್ತಿ ಇಲ್ಲ, ದೇವರನ್ನ ತುಂಬಾ ನಂಬ್ತೀರಾ, ಆದ್ರೆ ನಮ್ಗೆ ಭಕ್ತಿ ಇಲ್ಲ, ನಾವು ತೋರ್ಕೆ ಇದೆಲ್ಲ ಮಾತಾಡ್ತೀರಾ. ಕೆಲವೊಮ್ಮೆ ಆ ರೀತಿ ಮಾತಾಡ್ಲಿಕ್ಕೆ ಹೋಗ್ಬಿಡಿ. ಯಾಕಂದ್ರೆ ನೀವು ಒಮ್ಮೆ ತಮಾಷೆಗೆ ಮಾತಾಡಿದ್ರು ಅದು ಯಾವುದೋ ಸೀರಿಯಸ್ ಆಗಿ ನಿಮ್ಮ ಮೇಲೆ ಒಂದು ಪ್ರಭಾವ ಬೀರುವಂತಹ ಎಲ್ಲ ಒಂದು ಇದಿದೆ. ಇನ್ನು ಸಂಬಂಧಿಕರೊಡನೆ ಹಣಕಾಸಿನ ವ್ಯವಹಾರ ವಹಿವಾಟಿಕೆ ಮಾಡ್ಬೇಕಂದ್ರೆ ತುಂಬಾನೇ ಹುಷಾರಾಗಿರಿ. ಯಾಕೆ ಅಂತಂದ್ರೆ ಆ ನಂಬಿ ನಂಬಿ ಕೆಲವೊಮ್ಮೆ ಆ, ಯಾರು ನಿಮಗೆ ಕೆಡಕನ ಬಯಸಿರ್ತಾರೆ ಅವ್ರನ್ನೇ ಒಮ್ಮೆ ಮತ್ತೊಮ್ಮೆ ನಂಬಿ ಸಹಾಯ ಮಾಡ್ಲಿಕ್ಕೆ ಅಂತ ದೊಡ್ಡ ಮನ್ಸು ಮಾಡ್ತೀರಾ. ದಯಮಾಡಿ ಆ ಕೆಲಸವನ್ನ ಮಾಡಬೇಡಿ. ಮತ್ತೆ ನಿಮ್ಮ ದೇಹಕ್ಕೆ ಬೇಕಾದ ವಿಶ್ರಾಂತಿಗಳನ್ನ ತಗೊಳ್ಳಿ, ನಿದ್ರೆಯನ್ನ ತಗೊಳ್ಳಿ, ಅದರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಆ ನೀವು ಸೂರ್ಯಗ್ರಹಣದ ದಿನ ಆ ಗಣೇಶನ ಜಪವನ್ನ ಮಾಡಿ, ಗಣೇಶ ನಿಮ್ಗೆಲ್ಲಾನು ಒಳ್ಳೇದ್ ಮಾಡ್ತಾರೆ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯದ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ.